Breaking news.
ಕಲಾಂ ರೂವಾರಿ ಎಂದೇ ಹೆಸರುವಾಸಿಯಾದ ಮಾಜಿ ಸಚಿವ ದಿವಂಗತ ಡಾಕ್ಟರ್ ವೈಜಿನಾಥ್ ಪಾಟೀಲ್ ರವರ ಪ್ರಥಮ ಪುಣ್ಯ ಸ್ಮರಣೆ ಚಿಂಚೋಳಿಯಲ್ಲಿ ಆಚರಿಸಲಾಯಿತು. ಕಲಾಂ ರೂವಾರಿ ಎಂದೇ ಹೆಸರುವಾಸಿಯಾದ ಮಾಜಿ ಸಚಿವ ದಿವಂಗತ ಡಾಕ್ಟರ್ ವೈಜಿನಾಥ್ ಪಾಟೀಲ್ ರವರ ಪ್ರಥಮ ಪುಣ್ಯ ಸ್ಮರಣೆ ಚಿಂಚೋಳಿಯಲ್ಲಿ ಆಚರಿಸಲಾಯಿತು.
ಕಲ್ಯಾಣ ಕರ್ನಾಟಕದ ಹುಲಿ ವೈಜನಾಥ್ ಪಾಟೀಲರಿಗೆ, ಕಲ್ಯಾಣ ಕರ್ನಾಟಕದ ಹುಲಿ ವೈಜನಾಥ್ ಪಾಟೀಲರಿಗೆ ಭಾರತ್ ಮಾತಾ ಕಿ ಜೈ! ಬೋಲೋ ಭಾರತ್ ಕರ್ನಾಟಕದ ಹುಲಿ ವೈಜನಾಥ್ ಪಾಟೀಲರಿಗೆ.
ಇವರ ಸ್ಮರಣಾರ್ಥವಾಗಿ ಕಿತ್ತಕಿ ಸಂಗಮೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ಕಲಬುರಗಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್ ರವರು ರಿಬ್ಬನ್ ಕಟ್ ಮಾಡುವುದರ ಮೂಲಕ ಲೋಕಾರ್ಪಣೆ ಮಾಡಿದರು.
ಸರ್, ಇಲ್ಲಿ ನೋಡ್ರಿ ಸರ್.
So confusion at last we started.
ತದನಂತರ ಸಂಸದರು ಮಾಧ್ಯಮದವರ ಜೊತೆ ಮಾತನಾಡಿ, ಡಾಕ್ಟರ್ ವೈಜಿನಾಥ್ ಪಾಟೀಲ್ ರವರು ನನ್ನ ರಾಜಕೀಯದ ಗುರು, ಅವರ ಹಾದಿಯಲ್ಲಿಯೇ ಸಾಗಿ ಬರುತ್ತಿದ್ದೇನೆ. ಅವರ ಜೊತೆ ನಡೆದುಕೊಂಡ ಬಂದ ಕ್ಷಣಗಳು ನನ್ನ ಜೀವನದಲ್ಲಿಯೇ ಮರೆಯಲಾಗದ ಕ್ಷಣ ಎಂದು ಹೇಳಿದರು.
ಕಲ್ಯಾಣ ಕರ್ನಾಟಕದ ಹುಲಿ ಅವರ ಇವತ್ತು ಪುಣ್ಯ ಸ್ಮರಣೆ ದಿವಸ, ಮೊದಲನೇ ಪುಣ್ಯ ಸ್ಮರಣೆ ಇವತ್ತು. ಅವ್ರ ಮೂರು ಮಕ್ಕಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಅವ್ರ ಹೆಸರಲ್ಲಿ ಹಾಸ್ಪಿಟಲ್, ಒಳ್ಳೆ ಹಾಸ್ಪಿಟಲ್ ಮಾಡಿದ್ದಾರೆ. ಹಾಸ್ಪಿಟಲ್ಗಿಂತ ಇಂಪಾರ್ಟೆಂಟ್ ಏನಂದರೆ ಒಳ್ಳೆ ಡಾಕ್ಟರ್ಗಳಿಗೆ ಟೀಮ್ ಮಾಡಿ ಇವತ್ತು ವೈಜನಾಥ್ ಪಾಟೀಲ್ ಅವರ ಕರ್ಮಭೂಮಿ, ಅವ್ರ ರಾಜಕೀಯ ಜೀವನ ಕೊಟ್ಟ ಈ ಚಿಂಚೋಳಿಯಲ್ಲಿ ಒಳ್ಳೆ ರೀತಿಯಿಂದ ಹಾಸ್ಪಿಟಲ್ ಒಂದು ತೆಗೆದಿದ್ದಾರೆ. ಈ ಹಾಸ್ಪಿಟಲ್ ಒಳ್ಳೆ ರೀತಿಯಿಂದ ಬೆಳೆಯುತ್ತದೆ ಮುಂದೆ ನನಗೆ ಗೊತ್ತದ. ಇದು ಮುಂದೆ ಮೆಡಿಕಲ್ ಕಾಲೇಜಾಗಿ ಕನ್ವರ್ಟ್ ಆಗಬೇಕು. ಈ ನಮ್ಮ ಭಾಗದ ಚಿಂಚೋಳಿಗೆ ಇವತ್ತು ಪಾಲಿಟೆಕ್ನಿಕ್ ಕಾಲೇಜ್ ಇಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ, ಯಾವುದೂ ಇಲ್ಲ.
ಪಾಟೀಲ್ ಅವರ ಹೆಸರಲ್ಲಿ ಒಂದು ಹಾಸ್ಪಿಟಲ್ ಆಗಿದೆ.
ಇನ್ನೊಂದು GTV ಕಾಣತ್ತಿಲ್ಲ ನೋಡ್ರಿ.
ಇದು ಮುಂದೆ ಮೆಡಿಕಲ್ ಕಾಲೇಜಾಗಿ ಬೆಳಿಬೇಕಂತೇಳಿ ಅವರಿಗೆ ಎಲ್ಲ ರೀತಿಯಿಂದ ನನ್ನ ಸಹಕಾರ ಇರ್ತದೆ. ಹಾಗೂ ನಾನು ಸರ್ಜನ್ ಆಗಿ, ನನ್ನ ಮಗ ಅವಿನಾಶ್ ಜಾಧವ್ MLA ಆಗಿ ನಮ್ಮ ಸೇವೆ ಇವ್ರ ಜೊತೆ ಇರ್ತದೆ ಅಂತ ಹೇಳಿ ಇವ್ರಿಗೆ ಮತ್ತೊಮ್ಮೆ ಆಲ್ the best ಹೇಳಿ, ಒಳ್ಳೆಯ ಸೇವೆ ಸರ್ವಿಸ್ ಕೊಡ್ತಾರೆ. ಇವ್ರು ಹೇಳೋದು ಬೇಕಾಗಿಲ್ಲ. ಯಾಕೆಂದ್ರೆ ಅವ್ರಿಗೆ ಜನರ ನಾಡಿ ಗೊತ್ತದ, ಜನರ ಸಮಸ್ಯೆ ಗೊತ್ತದ, ಎಲ್ಲ ಸಮಸ್ಯೆ ಗೊತ್ತ.
ಹಾಗೂ ಈ ಆಸ್ಪತ್ರೆಗೆ ಮುಂದಿನ ದಿನಗಳಲ್ಲಿ ಬೇಕಾಗುವ ಎಲ್ಲ ಸವಲತ್ತುಗಳನ್ನು ದೊರಕಿಸಿಕೊಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಂಜೀವನ್ ಯಾಕಾಪುರ್, ಶರಣು ಮೆಡಿಕಲ್, ಅಮರ್ ಲೋಡ್ನೋರ್, ಕೆಎಂ ಭಾರಿ, ಶರಣಪ್ಪ ತಳವಾರ್, ಮಲ್ಲಿಕಾರ್ಜುನ್ ಪಾಲ್ಓರ್, ಶ್ರೀ ಸಿದ್ದರಾಮ್ ಸ್ವಾಮೀಜಿ, ಲಕ್ಷ್ಮಣ್ ಅವಂಟಿ, ಆಕಾಶ್ ಕೊಳ್ಳೂರ್, ಪವನ್ ಕುಮಾರ್ ಗೋಪನ್ಪಳ್ಳಿ, ಅಭಿಷೇಕ್ ಪಟ್ಟೇದಾರ್, ಬಸವರಾಜ್ ಸುಲೇಪೇಟ್ ಇನ್ನಿತರರು ಉಪಸ್ಥಿತರಿದ್ದರು.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲೆರಡು ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಇದ್ದು, ನಂತರ ಮುಂದಿನ ಭರ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲೆರಡು ತಿಂಗಳಿಗೆ ಸ್ಟೈಪಂಡ್ರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಸಂಪರ್ಕಿಸಿ 7619532965, 7619577295.